ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಸ್ನೇಹಿತರೆ, ಒಂದು ಸಣ್ಣ ಹಳ್ಳಿಯಿಂದ ಸಾಮಾನ್ಯ ವ್ಯಕ್ತಿಯಾಗಿ ಪ್ರಾರಂಭಿಸಿದ ಜೀವನ ಇಂದು ದೇಶದ ಹೆಮ್ಮೆಯ ಮಣ್ಣಿನ ಮಗ. ಕೃಷಿ, ನೀರಾವರಿ ಮತ್ತು ರೈತರಿಗೆ ಇವರ ಕೊಡುಗೆ ಅಪಾರ. ಕರ್ನಾಟಕದ 14ನೇ ಮುಖ್ಯಮಂತ್ರಿಯಿಂದ ದೇಶದ 11ನೇ ಪ್ರಧಾನಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕರಿಸುವವರೆಗೂ ಹಾಸನ ಜಿಲ್ಲೆಯ ಹರದನಹಳ್ಳಿ ಎಂಬ ಸಣ್ಣ ಹಳ್ಳಿಯ ಸಣ್ಣ ಹಾದಿಯಿಂದ ರಾಷ್ಟ್ರಮಟ್ಟದ ಮೇಲುಸ್ತುವಾರಿಯವರೆಗೆ hd Deve Gowda ಅವರ ರಾಜಕೀಯ ಪ್ರಯಾಣ ಹೇಗಿತ್ತು ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡ್ಬರೋಣ ಬನ್ನಿ. ಸ್ನೇಹಿತರೆ, ಹಾಸನ ಜಿಲ್ಲೆಯ ಹರದನಹಳ್ಳಿ ಎಂಬ ಸಣ್ಣ ಹಳ್ಳಿಯ ಕೃಷಿ ಕುಟುಂಬದಲ್ಲಿ ಜನಿಸಿದ ದೇವೇಗೌಡರು. ಇವರದು ಸಾಮಾನ್ಯ ಬಡ ಕುಟುಂಬ. ಹುಟ್ಟೂರಿನಲ್ಲಿ ಹಣ ಆದಾಯ ಹೆಚ್ಚು ಇರಲಿಲ್ಲ. ಆದರೆ ಈ ಮಣ್ಣಿನ ಋಣ ತೀರಿಸಬೇಕು ಅನ್ನೋ ಹಂಬಲ ಇತ್ತು, ಕೈ ಹಿಡಿದ ದುಡಿಮೆ ಇತ್ತು. ಅವರು ವಿದ್ಯಾಭ್ಯಾಸ ಮುಗಿಸಿ ನೇರವಾಗಿ ರಾಜಕೀಯಕ್ಕೆ ಬಂದರು. ರೈತನ ಮಗನಂತೆ ಹೊಲದಲ್ಲಿ ಕೃಷಿ ಮಾಡುತ್ತಿದ್ದ ಇವರು ಜನರ ಮಧ್ಯೆ ಬೆಳೆದರು. ಅವಾಗಿನಿಂದಲೇ ಜನರ ನೋವು ಸಂಕಷ್ಟ ಕೇಳಿ ಸ್ಪಂದಿಸುತ್ತಿದ್ದರು. ಆ ಕಾರಣಕ್ಕೆ ಅವರು ಕೇವಲ ರಾಜಕಾರಣಿ ಮಾತ್ರ ಅಲ್ಲ, ಜನರ ನಾಯಕನಾಗಿ ನಿಂತರು. ಸ್ನೇಹಿತರೆ, karnataka ರಾಜಕೀಯದಲ್ಲಿ ದೇವೇಗೌಡ ಅವರದ್ದು ಹೊಸ ಮುಖ. ರೈತ ನಾಯಕನಾಗಿ ರಾಜಕೀಯ ಶುರು ಮಾಡಿದ ಇವರು ತೀಕ್ಷ್ಣವಾಗಿ ಮಾತನಾಡುವ ಧೈರ್ಯ ಹೊಂದಿದ್ದರು. ಹಳ್ಳಿಗಳಿಂದ ನಗರದವರೆಗೆ ಜನರೊಳಗೆ ಬೆಳೆದು ಜನಪ್ರಿಯತೆ ಪಡೆದರು. ಈ ದೇಶದಲ್ಲಿ ಎರಡು ರೀತಿಯ ನಾಯಕರಿದ್ದಾರೆ. ಕೆಲವರು ಅಧಿಕಾರದಿಂದ ನಾಯಕರಾಗ್ತಾರೆ, ಇನ್ನು ಕೆಲವರು ಜನರಿಂದ ನಾಯಕರಾಗ್ತಾರೆ. ಆದರೆ ದೇವೇಗೌಡರು ಜನರ ಸಮಸ್ಯೆ, ರೈತರ ನೋವು ಮತ್ತು ಜಲ ವಿವಾದಗಳಿಗಾಗಿ ಹೋರಾಡಿದರಿಂದ ಅವರು ಜನರ ಮನಸ್ಸಿನಲ್ಲಿ ನಾಯಕರಾಗಿ ನಿಂತರು. 1962ರಲ್ಲಿ ದೇವೇಗೌಡರು ಮೊದಲ ಬಾರಿಗೆ ದೊಡ್ಡ ಗೆಲುವು ಪಡೆದುಕೊಂಡರು. ಹೊಳೆನರಸೀಪುರ ಕ್ಷೇತ್ರದಿಂದ MLA ಆಯ್ಕೆಯಾದರು, ಅದು ಕೂಡ ಸ್ವತಂತ್ರ ಅಭ್ಯರ್ಥಿಯಾಗಿ. ದೇವೇಗೌಡರಿಗೆ ಪಕ್ಷ ಮತ್ತು ಹಣದ ಬೆಂಬಲವಿರಲಿಲ್ಲ. ದೇವೇಗೌಡರ ಜೊತೆಗೆ ಇದ್ದಿದ್ದು ಜನರ ಬೆಂಬಲ ಮಾತ್ರ. ಅದರಿಂದಲೇ ಇವರು ಇಷ್ಟೊಂದು ಜನಪ್ರಿಯ ಆಗಲು ಕಾರಣವಾಯಿತು. ಈ ಗೆಲುವು ಒಂದೇ ಸಲದ ಅದೃಷ್ಟವಲ್ಲ. ಅದೇ ಕ್ಷೇತ್ರದಿಂದ 7 ಬಾರಿ ಗೆದ್ದು ಬಂದರು. ಜನರ ಮನಸ್ಸಿನಲ್ಲಿ ಹೊಳೆನರಸೀಪುರದ ದೇವೇಗೌಡ ಎಂದು ಜಾಗ ಮಾಡಿಕೊಂಡರು. ಅಂದರೆ ಅಲ್ಲಿ ಜನರು ಹೆಸರನ್ನು ನೋಡಲಿಲ್ಲ, ಹೋರಾಟ, ಕಾರ್ಯ ಮತ್ತು ನಂಬಿಕೆಯನ್ನು ನೋಡಿದರು. 1980-90ರ ದಶಕದಲ್ಲಿ ರಾಜ್ಯ ರಾಜಕೀಯದಲ್ಲಿ ಜನತಾ ಪರಿವಾರ ಬಲವಾಗುತ್ತಿದ್ದ ಕಾಲ. ಕಾವೇರಿ ಜಲ ಹಂಚಿಕೆ ರಾಷ್ಟ್ರಮಟ್ಟಕ್ಕೆ ಬಂದಾಗ ಎಲ್ಲೆಡೆ ಒಂದೇ ಹೆಸರು ಕೇಳಿಸಿತು, ದೇವೇಗೌಡ. ದೇವೇಗೌಡರು ಕೇವಲ ರಾಜಕಾರಣಿಯಲ್ಲ, ರೈತರ ಮನಸ್ಸಿನ ಮಾತು ಮಾತನಾಡುವ ಧ್ವನಿಯಾಗಿದ್ದರು. ರಾಮಕೃಷ್ಣ ಹೆಗಡೆಯವರ ಸರ್ಕಾರದಲ್ಲಿ ಅವರು ಲೋಕೋಪಯೋಗಿ ಮತ್ತು ನೀರಾವರಿ ಸಚಿವರಾಗಿ ಕೆಲಸ ಮಾಡಿದರು. ಸಮನ್ಯಾಯ ಯೋಜನೆ, ಗರಿಷ್ಠ ನೀರಾವರಿ ಇದು ಅವರ ರಾಜಕೀಯದ ನಿಲುವು ಆಗಿತ್ತು. 1994 karnataka ರಾಜ್ಯ ರಾಜಕೀಯಕ್ಕೆ ದೊಡ್ಡ ತಿರುವು. ಜನತಾದಳ ಭಾರೀ ಗೆಲುವು. hd Deve Gowda ಕರ್ನಾಟಕದ 14ನೇ ಮುಖ್ಯಮಂತ್ರಿಯಾಗಿ ಆಯ್ಕೆ. ಮುಖ್ಯಮಂತ್ರಿಗಳಾಗಿದ್ದಾಗ ನೀರಾವರಿ ಯೋಜನೆಗಳಿಗೆ ಬಂಡವಾಳ, ಕೃಷಿ ಬೆಲೆಗೆ ಒತ್ತು, ಹಳ್ಳಿಗಳ ಅಭಿವೃದ್ಧಿಗೆ ವೇಗ, ಪ್ರಾದೇಶಿಕ ಸಮತೋಲನ, ರಾಜ್ಯದ ಜನರಿಗೆ ಮಣ್ಣಿನ ನಾಯಕ ಎಂಬ ಹೆಸರೇ ಗಟ್ಟಿಯಾಯಿತು. ಆದರೆ ಅವರ ಹಾದಿ ಇಲ್ಲಿ ನಿಲ್ಲಲಿಲ್ಲ. ಕಾಲದ ಅರಿವು ಅವರನ್ನು ರಾಷ್ಟ್ರ ರಾಜಕೀಯಕ್ಕೆ ಕರೆದುಕೊಂಡೊಯ್ಯಿತು. 1996ರಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಯಾರಿಗೂ ಬಹುಮತ ಇರಲಿಲ್ಲ.
ದೇಶ ಗೊಂದಲದಲ್ಲಿತ್ತು. ಅದೇ ಸಮಯದಲ್ಲಿ 13 ಪಕ್ಷಗಳ ಮೈತ್ರಿಕೂಟದ ಪ್ರಶ್ನೆ, ಪ್ರಧಾನಮಂತ್ರಿ ಯಾರಾಗಬೇಕು ಅನ್ನೋದು. ರಾಷ್ಟ್ರ ರಾಜಕಾರಣದಲ್ಲಿ ದೊಡ್ಡ ಮುಖಗಳ ನಡುವೆ ಒಂದು ಹೆಸರು ಒಗ್ಗಟ್ಟಿನಿಂದ ಹೊರಬಂದಿತು. ಅದು hd Deve Gowda. 1996 June 1ರಂದು ರಾಷ್ಟ್ರಪತಿ ಭವನದಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದರು. ಬಾಲ್ಯದಲ್ಲಿ ಹಳ್ಳಿಯ ಮಣ್ಣನ್ನು ಹಿಡಿದ ಕೈ ಆ ದಿನ ದೇಶದ ಅಧಿಕಾರ ಹಿಡಿಯಿತು. ಆ ಕ್ಷಣ ಕರ್ನಾಟಕದ ಇತಿಹಾಸದಲ್ಲೇ ಮರೆಯಲಾಗದ ಕ್ಷಣ. ಅವರ ಸರ್ಕಾರ ದೊಡ್ಡದಿತ್ತು, ವಿಭಿನ್ನ ಪಕ್ಷಗಳು, ವಿಭಿನ್ನ ಅಭಿಪ್ರಾಯಗಳು. ಆದರೂ ಕೆಲವು ಸ್ಪಷ್ಟ ಗುರಿಗಳನ್ನು ಕೈಗೊಂಡರು. ಕೃಷಿ ನೀತಿ ಬಲಪಡಿಸುವುದು, ನೀರಾವರಿ ಸಮಸ್ಯೆ ಸುಧಾರಿಸುವುದು, ರಾಷ್ಟ್ರೀಯ ಸಮತೋಲನ, ಪ್ರಾದೇಶಿಕ ಪಕ್ಷಗಳ ಧ್ವನಿಗೆ ಸ್ಥಾನ, ವಿದೇಶಾಂಗ, ಹಣಕಾಸು ಮತ್ತು ಕೇಂದ್ರ ರಾಜ್ಯ ಸಮನ್ವಯಕ್ಕೆ ಒತ್ತು ಕೊಟ್ಟರು. ಆದರೆ ರಾಜಕೀಯ ಎಂದರೆ ನೇರ ದಾರಿಯಲ್ಲ. ಬೆಂಬಲ ಕೊಟ್ಟಿದ್ದ ಕೆಲವು ಪಕ್ಷಗಳು ದೇವೇಗೌಡರ ಸರ್ಕಾರಕ್ಕೆ ಬೆಂಬಲ ವಾಪಸ್ ತೆಗೆದುಕೊಂಡರು. 10 ತಿಂಗಳ ನಂತರ ಸರ್ಕಾರ ಪತನವಾಯಿತು. ಪ್ರಧಾನಮಂತ್ರಿಯ ಕುರ್ಚಿ ದೊಡ್ಡದು, ಆ ಕುರ್ಚಿಯಲ್ಲಿ ಕುಳಿತುಕೊಳ್ಳುವುದು ಕಷ್ಟ, ಅದನ್ನು ಉಳಿಸಿಕೊಳ್ಳುವುದು ಇನ್ನೂ ಕಷ್ಟ. ಪ್ರಧಾನಮಂತ್ರಿ ಸ್ಥಾನ ಕಳೆದುಕೊಂಡರೂ ರಾಜಕೀಯದಿಂದ ದೂರ ಆಗಲಿಲ್ಲ. 1999ರಲ್ಲಿ jds ಅನ್ನು ಕಟ್ಟಿ ಬಲಪಡಿಸಿದರು. ಅವರ ಮಗ HD Kumaraswamy 2 ಬಾರಿ ಮುಖ್ಯಮಂತ್ರಿಯಾದರು. ಕುಟುಂಬದ ರಾಜಕೀಯ ಪಾದಾರ್ಪಣೆ ಇನ್ನೂ ಮುಂದುವರಿಯುತ್ತಿದೆ. ದೇವೇಗೌಡರು ಲೋಕಸಭೆ ಮತ್ತು ರಾಜ್ಯಸಭೆ ಎರಡರಲ್ಲೂ ಸೇವೆ ಸಲ್ಲಿಸಿದ್ದಾರೆ. ಶಾಂತ ಸ್ವಭಾವ ಆದರೂ ತುಂಬ ತೀಕ್ಷ್ಣ ಬುದ್ಧಿಯ ನಾಯಕ. ಒಂದು ಹಳ್ಳಿಯಿಂದ ಪ್ರಾರಂಭವಾದ ಹಾದಿ ರಾಜ್ಯದಿಂದ ರಾಷ್ಟ್ರದವರೆಗೆ ರೈತನ ಮಗ ಭಾರತದ ಪ್ರಧಾನಮಂತ್ರಿಯಾಗಿ. ಇದು ಸ್ನೇಹಿತರೆ, ಕರ್ನಾಟಕದ ರಾಜಕೀಯದ ಇತಿಹಾಸದಲ್ಲಿ ಶಿಲಾಶಾಸನದಂತೆ ಉಳಿದ ಹೆಸರು hd ದೇವೇಗೌಡರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.